ಇವತ್ತು ನಾವು ಸ್ವಪ್ನಶಾಸ್ತ್ರದ ಬಗ್ಗೆ ತಿಳ್ಕೊಳ್ಳೋಣ. ಯಾವ ವ್ಯಕ್ತಿ ಕನಸನ್ನು ಕಂಡ್ರೆ ಅದು ಸಕ್ಸಸ್ ಆಗತ್ತೆ, ಅದರ್ವೈಸ್ ಯಾವ ವ್ಯಕ್ತಿ ಕನಸನ್ನು ಕಂಡರೂ ಕೂಡ ಅದು ಏನೂ ಪ್ರತಿಫಲ ಫಲಿಸೋದಿಲ್ಲ ಅಂತ ಇವತ್ತಿನ ನಾವು ಸ್ವಪ್ನಶಾಸ್ತ್ರದ ಫಲದಲ್ಲಿ ನಾವೇನು ಮಾಡೋಣ ತಿಳ್ಕೊಳ್ಳೋಣ. ಸೊ ಸ್ವಪ್ನಶಾಸ್ತ್ರದ ಪ್ರಕಾರ ರಾಜ ಅಥವಾ ಕಳ್ಳ ಅಥವಾ ಭಿಕ್ಷುಕ ಈ ರೀತಿ ಯಾವುದೇ ಥರದ ಒಂದು ನಿಬಂಧನೆ ಇಲ್ಲ. ಪ್ರತಿಯೊಬ್ಬರಿಗೂ ಕೂಡ ಕನಸು ಕಾಣುವುದು ಅವರ ಒಂದು ಹಕ್ಕು. ಆ ರೀತಿ ಎಲ್ಲರೂ ಕನಸು ಕಂಡ್ರೆ ಎಲ್ಲರಿಗೂ ಕೂಡ ಒಳ್ಳೊಳ್ಳೆ ಸೂಚನೆ ಕೊಟ್ಟರೆ ಯಾಕೆ ಕೆಲವೊಬ್ರಿಗೆ ನೆರವೇರೋದಿಲ್ಲ? ಯಾತಕ್ಕೋಸ್ಕರ ಅವರು ಸ್ವಪ್ನಗಳು ಇಷ್ಟು ಚೆನ್ನಾಗಿ ಬಿದ್ರೂ ಕೂಡ ನಾನು ಯಾವುದೇ ಥರದ ಏಳಿಗೆ ಆಗ್ತಾ ಇಲ್ಲ ಅನ್ನೋದಕ್ಕೆ ಒಂದು ಬಹುಮುಖ್ಯವಾದ ಒಂದು ಕಾರಣ ಇದೆ. ಯಾಕೆಂದರೆ ನಮ್ಮ ಮಾನವನ ದೇಹದಲ್ಲಿ ವಾತ, ಪಿತ್ತ, ಕಫ ಅನ್ನೋ ಮೂರು ಕಾಯಿಲೆಗಳು ಪ್ರತಿ ಸಲನೂ ಉಲ್ಬಣಗೊಳ್ತಾ ಇರುತ್ತೆ, ಕಡಿಮೆ ಆಗ್ತಾ ಇರುತ್ತೆ, ಜಾಸ್ತಿ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಆ ಒಂದು ದೇಹದ ಪ್ರವೃತ್ತಿಯ ಪ್ರಕಾರ ಕನಸುಗಳು ಕೂಡ ಬೀಳ್ತಾ ಇರುತ್ತೆ. ಸೊ ಆ ಕನಸಿನಲ್ಲಿ ಯಾವುದು ಕರೆಕ್ಟಾಗಿ ಇದಾಗತ್ತೆ ಅಂದರೆ, ಯಾರ ದೇಹದಲ್ಲಿ ವಾತ ಇರುತ್ತದೋ ಅವರಿಗೆ ಬೇರೆ ಬೇರೆ, ಕಫ ಇರುತ್ತೋ ಅವ್ರಿಗೆ ಬೇರೆ ಬೇರೆ, ಪಿತ್ತ ಇರುತ್ತೋ ಅವ್ರಿಗೆ ಬೇರೆ ಬೇರೆ ರೀತಿಗಳ ಕನಸು ಬೀಳ್ತಾ ಇರುತ್ತೆ. ಬಟ್ ಅದು ಯಾವುದು ಕೂಡ ಸತ್ಯ ಆಗೋದಿಲ್ಲ. ಆ ಕ ವಾತ, ಪಿತ್ತ, ಕಫ ಮೂರೂ ಇತ್ತು ಅಂತ ಹೇಳಿದ್ರೆ ಅವ್ರಿಗೆ ಕನಸು ಬೀಳೋದೇ ಇಲ್ಲ. ಸೊ ಒಬ್ಬ ಮನುಷ್ಯನಿಗೆ ಕನಸು ಬಿದ್ದಂತಹ ವ್ಯಕ್ತಿ ಯಾವ ರೀತಿ ಇರಬೇಕು ಅಂದರೆ, ಅವನು ಒಬ್ಬ ದೈವಿ ಭಕ್ತ ಆಗಿರಬೇಕು. ಅದಾದ ನಂತರ ಆತನಿಗೆ ಯಾವುದೇ ರೀತಿಯ ಆರೋಗ್ಯದ ಸಮಸ್ಯೆ ಇರಬಾರ್ದು. ಆತ ಸದೃಢವಾಗಿರಬೇಕು, ಅವನ ಮನಸ್ಸು ಶಾಂತ ಚಿತ್ತವಾಗಿರಬೇಕು, ಅವ್ರಿಗೆ ಬೇರೆ ಯಾವುದೇ ರೀತಿಯ ಒತ್ತಡಗಳು ಇರಬಾರ್ದು. ಯಾವ ಮನುಷ್ಯನಿಗೆ ಒತ್ತಡ ಇರೋದಿಲ್ವೋ, ಯಾರು ಸಾಂಸಾರಿಕ ಜೀವನದಲ್ಲಿ ನೆಮ್ಮದಿಯಾಗಿರ್ತಾರೋ, ಯಾವ ವ್ಯಕ್ತಿ ಆ ದಿನದ ನೆಮ್ಮದಿಯ ನಿದ್ರೆ ಮಾಡ್ತಾನೋ ಆತನಿಗೆ ಬೀಳುವಂತಹ ಕನಸುಗಳು ಹೆಚ್ಚಾಗಿ ಈ ಸ್ವಪ್ನಶಾಸ್ತ್ರದಲ್ಲಿ ಫಲವನ್ನು ಕೊಡ್ತಾ ಬರುತ್ತೆ. ಸೊ ಹಾಗಿದ್ರೆ ಆ ವ್ಯಕ್ತಿಗೆ ಬೀಳುವಂತಹ ಸ್ವಪ್ನಗಳು ಯಾವ ಗಳಿಗೆಯಲ್ಲಿ ಬಿದ್ದರೆ ಅದು ಯಾವ ಎಷ್ಟು ತಿಂಗಳಲ್ಲಿ ಅವ್ರಿಗೆ ಆ ಒಂದು ಸ್ವಪ್ನದ ಫಲ ಅವ್ರಿಗೆ ಸಿಗುತ್ತೆ ಅನ್ನೋದಿದ್ರೆ, ರಾತ್ರಿ ಕರೆಕ್ಟಾಗಿ ಒಂಬತ್ತು ಗಂಟೆಗೆ ಮಲಗುವಂಥ ವ್ಯಕ್ತಿಗೆ ಹನ್ನೆರಡು ಗಂಟೆ ಒಳಗಡೆ ಬೀಳುವಂತಹ ಸ್ವಪ್ನಗಳು ಅವನಿಗೆ ಮೂರು ತಿಂಗಳ ಒಳಗಾಗಿ ಅದೇನಾಗುತ್ತೆ, ಸಿದ್ಧಿಸುತ್ತೆ, ಅಂದರೆ ಪ್ರತಿಫಲ ನೀಡುತ್ತೆ. ಅದಾ ತದಾದ ನಂತರ ಹನ್ನೆರಡು ಗಂಟೆಯಿಂದ ಮೂರು ಗಂಟೆ ಒಳಗೆ ಬೀಳುವಂತಹ ಸ್ವಪ್ನಗಳು ಕೇವಲ ಒಂದೇ ತಿಂಗಳಲ್ಲಿ ಅದು ನೆರವೇರುತ್ತೆ. ಅದಾದ ನಂತರ ಐ ನಾಲ್ಕು ಗಂಟೆಯಿಂದ ಐದು ಗಂಟೆ ಒಳಗಡೆ ಬೀಳುವಂತಹ ಸ್ವಪ್ನಗಳು ಒಂದು ವಾರದಲ್ಲಿ ಅವರಿಗೆ ಏನಾಗುತ್ತೆ, ಅದರ ಪ್ರತಿಫಲ ಅವರು ನಿರೀಕ್ಷೆ ಮಾಡ್ಬೋದು. ಆದರೆ ಆತ ನಿರೀಕ್ಷೆ ಮಾಡಬೇಕಾದ್ರೆ ಅವನ ದೇಹದಲ್ಲಿ ಯಾವುದೇ ಥರದ ರೋಗ ರುಜಿನಗಳು ಇರಬಾರ್ದು. ಆತ ಜ್ವರ ಬಂದಿರೋ ಹಾಗೆ ಅಥವಾ ಜ್ವರ ಬರೋ ಹಾಗೆ ಅವರು ಪದೇ ಪದೇ ಫೀಲ್ ಆಗ್ತಿದ್ರೆ ಅವರಿಗೆ ಬೀಳುವಂಥ ಸ್ವಪ್ನಗಳು ಯಾವುದೂ ಕೂಡ ನೆರವೇರೋದಿಲ್ಲ ಅಂತ ನಮ್ಮ ಸ್ವಪ್ನಶಾಸ್ತ್ರದಲ್ಲಿ ಹೇಳುತ್ತೆ. ಆದರೆ ಕೆಲವೊಬ್ಬರಿಗೆ ಸ್ವಪ್ನ ಯಾವ ರೀತಿ ಬೀಳುತ್ತೆ ಅಂದರೆ, ರಾತ್ರಿ ಮಲಗಿದಾಗ ಕೆಲವೊಂದು ಸ್ವಪ್ನಗಳು ಬೀಳುತ್ತೆ, ಅದು ಬೆಳಗ್ಗೆ ಎದ್ದೇಳುವಷ್ಟಕ್ಕೆ ಕಂಪ್ಲೀಟಾಗಿ ಅವರ ಮೆದುಳಿಂದ ಅದು ಮರ್ತೋಗಿರುತ್ತೆ. ಹಾಗಿದ್ರೆ ಅದನ್ನು ಯಾವ ರೀತಿ ನಾವು ಸ್ವಪ್ನ ಫಲ ಅನ್ಬೋದು? ಅಥವಾ ಆತ ಸದೃಢವಾಗಿದ್ರೂ ಆ ಸ್ವಪ್ನವನ್ನು ಅವರು ರಿಮೈಂಡ್ ಮಾಡಲಿಕ್ಕಾಗಲ್ಲ ಅಂತ ಅಂದಾಗ ಅದು ಬಂದ್ಬಿಟ್ಟು ಆ ಸದು ಸ್ವಪ್ನ ಆಗಿರೋದಿಲ್ಲ, ಅವರ ದೇಹದಲ್ಲಿರೋ ಆತ್ಮ ಬೇರೆ ಕಡೆ ಏನಾಗಿರುತ್ತೆ, ಒಂದು ಟ್ರಾವೆಲ್ ಮಾಡಿರುತ್ತೆ. ಆ ಟ್ರಾವೆಲಲ್ಲಿ ಅಲ್ಲಿ ಅವರು ಆ ಒಂದು ವಾತಾವರಣದಲ್ಲಿ ಆ ದಿನದ ಒಂದು ಚಲನವಲನಗಳು ಅಲ್ಲಿ ಅವ್ರು ನಡೆಸ್ತಾ ಇರ್ತಾರೆ. ಹಾಗಾಗಿ ಅದು ರಿಟರ್ನ್ ಅವ್ರ ದೇಹದಲ್ಲಿ ಮತ್ತೆ ಆತ್ಮ ಪ್ರವೇಶ ಮಾಡಿದಾಗ ಏನಾಗುತ್ತೆ, ಅದು ಅವ್ರಿಗೆ ಯಾವುದೇ ರೀತಿಯ ನೆನಪುಗಳು ಅವ್ರಿಗೆ ಮರುಕಳಿಸೋದಿಲ್ಲ. ಅವ್ರು ಎಷ್ಟೇ ನೆನೆಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರು ಆ ರೀತಿ ಏನಾಗುತ್ತೆ, ಆ ಸ್ವಪ್ನದಲ್ಲಿ ಕಂಡಿರುವಂಥದ್ದು ಯಾವುದೇ ಒಂದು ಅವರಿಗೆ ನೆನಪಿಗೆ ಬರೋದಿಲ್ಲ. ಅದು ಸ್ವಪ್ನ ಆಗಿರೋದಿಲ್ಲ, ಅವರ ದೇಹದಲ್ಲಿರೋ ಆತ್ಮ ಟ್ರಾವೆಲ್ ಮಾಡಿರುತ್ತೆ. ಸೊ ಹಾಗಾಗಿ ಸೊ ಇನ್ನು ಸ್ವಪ್ನದ ಫಲಗಳನ್ನು ನೀವು ಹೇಗೆ ಪಡಿಬೇಕು ಅಂತ ಹೇಳಿದ್ರೆ, ನೀವು ಸದೃಢವಾಗಿ ಶಾಂತಚಿತ್ತವಾಗಿ ಮಲ್ಕೊಂಡು ಬೆಳಗ್ಗೆ ಎದ್ದಾಗ ಯಾವ ಕನಸು ಬೀಳುತ್ತೋ ಅದು ನಿಮಗೆ ನೆನಪಲ್ಲಿ ಉಳಿಯುತ್ತೆ. ಮತ್ತು ಅದು ನಿಮಗೆ ಮೂರು ತಿಂಗಳು ಅಥವಾ ಒಂದು ತಿಂಗಳು ಅಥವಾ ಒಂದು ವಾರದಲ್ಲಿ ನೆರವೇರಿಸುವಂಥದ್ದಾಗಿರುತ್ತೆ. ಈ ರೀತಿ ಸ್ವಪ್ನಗಳು ನಮ್ಮ ಕನಸಲ್ಲಿ ಬರುವಂಥದಕ್ಕೆ ನಾವು ನಮ್ಮ ದೇಹ ಸದೃಢವಾಗಿದ್ದರೆ ಮಾತ್ರ. ಕಾಯಿಲೆಯಲ್ಲಿ ಬಳಲುವಂಥ ಯಾರಿಗೂ ಕೂಡ ಯಾವುದೇ ರೀತಿಯ ಕನಸುಗಳ ಬಿದ್ದರೂ ಅದು ಸತ್ಯ ಆಗೋದಿಲ್ಲ. ಅದೇನಾಗುತ್ತೆ, ನಮ್ಮ ದೇಹದ ಆಯಾಸದ ಮೇಲೆ ಅದೇನಾಗುತ್ತೆ, ಪ್ರಭಾವ ಬೀರುತ್ತೆ. ಹಾಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಮಲ್ಕೊಳ್ಳುವಂಥದ್ದು, ಬೆಳಗ್ಗೆ ಮತ್ತು ಮಧ್ಯಾಹ್ನ ಮತ್ತು ಸಾಯಂಕಾಲ ಬೀಳುವಂತಹ ಕನಸುಗಳು ಯಾವುದೂ ಕೂಡ ನೆರವೇರೋದಿಲ್ಲ. ಅದು ನಮ್ಮ ಒಂದು ದಿನನಿತ್ಯದ ಕಾರ್ಯಗಳನ್ನು ಅದು ನೆನಪಿಸ್ತಾ ಇರುತ್ತೆ ಹೊರತಾಗಿ ಅದು ಸ್ವಪ್ನ ಅಂತ ಕನ್ಸಿಡ್ರು ಮಾಡೋದಿಲ್ಲ. ಮತ್ತು ಬೆಳಗಿನ ಜಾವದ ನಿದ್ರೆಯೂ ಕೂಡ ನಮ್ಮ ಇದರಲ್ಲಿ ಶಾಸ್ತ್ರಗಳ ಪ್ರಕಾರ ನಿಷಿದ್ಧ ಆಗಿರುತ್ತೆ. ಬೆಳಗ್ಗೆ ಹೊತ್ತೆಲ್ಲ ಯಾರೆಲ್ಲ ನಿದ್ರೆ ಮಾಡ್ತಾರೋ ಅದು ಶಾಸ್ತ್ರಕ್ಕೆ ವಿರುದ್ಧವಾದಂತಹ ನಿದ್ರೆ. ಅದರಲ್ಲಿ ಯಾವ ಫಲಗಳು ಪ್ರತಿಫಲಿಸೋದಿಲ್ಲ ಅಂತ ನಮ್ಮ ಶ ಸ್ವಪ್ನಶಾಸ್ತ್ರದಲ್ಲಿ ಇನ್ಡೆಪ್ತ್ ಆಗಿ ಹೇಳಿದ್ದಾರೆ. ಸೊ ಈ ಸ್ವಪ್ನಶಾಸ್ತ್ರದ ಬಗ್ಗೆ ನಿಮಗೆ ಈ ಮಾಹಿತಿ ಮೊದಲ ಬಾರಿ ತಿಳಿದಿದ್ರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ. ನೀವು ಇದನ್ನು ಮೊದಲನೇ ಸಲ ತಿಳ್ಕೊತಾ ಇದ್ದೀರಾ ಅಥವಾ ನಿಮಗೆ ಯಾವುದಾದ್ರೂ ಕನಸು ಪದೇ ಪದೇ ಬೀಳ್ತಾ ಇದ್ದರೆ ಅದರದ್ದು ಏನರ್ಥ, ಅದು ಯಾವ ವಾತ ಪಿತ್ತ ಕಫಕ್ಕೆ ಸಂಬಂಧಪಟ್ಟಿರುವಂಥ ಕನಸುಗಳು, ಅಥವಾ ನಿಮ್ಮ ಸದೃಢವಾದ ದೇಹ ಇದ್ಕೊಂಡು ನೀವು ಕನಸು ಬೀಳೋದಿದ್ರೆ ಅದಕ್ಕೆ ಯಾವ ರೀತಿ ಪ್ರತಿಫಲ ಸಿಗುತ್ತೆ ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರು ಕೂಡ ಇದನ್ನು ಶೇರ್ ಮಾಡಿ. ನಮಸ್ಕಾರ.